ಅದನ್ನು ರದ್ದು ಮಾಡಿ ಅಂತಾನೆ ಚಳವಳಿಯವರು ಹೇಳ್ತಾರೆ.
ಇಪ್ಪತ್ನಾಲ್ಕು ಪರ್ಸೆಂಟ್ನ ಅದನ್ನು ಉಳಿಸೋದಕ್ಕೆ ಕ್ರಮ ತಗೊಳ್ಳಿ. ಕ್ರಮ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳಿಗೂ ನಾವಿಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ, ತಾವು ಕೂಡ ಸಂವಿಧಾನಕ್ಕೆ ಒಂದು ತಿದ್ದುಪಡಿ ಮಾಡಿ ಐವತ್ತು ಪರ್ಸೆಂಟ್ ಸೀಲಿಂಗ್ನ ಬದಲಾಯಿಸಿ ಎಪ್ಪತ್ತೈದು ಪರ್ಸೆಂಟ್ವರೆಗೂ ಕೂಡ S C S T O B C minority reservation increase ಮಾಡಬೇಕು ಅಂತ. ಈ ವಿಚಾರಕ್ಕೆ ಆಲ್ ಓವರ್ ಇಂಡಿಯಾ ಎರಡು ಸರಿ ಭಾರತ್ ಜೋಡೋ ಅಂತ ಹೇಳಿ ಕಾಂಗ್ರೆಸ್ಸಿನ ನಾಯಕರಾದಂಥ ರಾ ನಮ್ಮ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ದಾರೆ. ಏನು, ರಿಸರ್ವೇಶನ್ ಐವತ್ತರಿಂದ ಎಪ್ಪತ್ತೈದಕ್ಕೆ ಏರಿಸಿ. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳುತ್ತೆ ಎಂಪೆರಿಕಲ್ ಡಾಟಾ ಬೇಕು ಜನಸಂಖ್ಯೆದು ಅಂತ. ಅದಕ್ಕೆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಕೌಂಟಿಂಗ್ ನಡಿಬೇಕು ಅನ್ನೋದು. ಅದನ್ನ ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಜಾತಿ ಆಧಾರಿತವಾದಂಥ ಜನಗಣತಿಯನ್ನು ಆರಂಭ ಮಾಡಿದರು. ರಾಹುಲ್ ಗಾಂಧಿಯವರು ಇಡೀ ದೇಶಕ್ಕೆ ಈ ಜಾತಿ ಜನಗಣತಿ ಆಗಬೇಕು ಅಂತ ಅವರು ಚಳವಳಿ ಮಾಡಿದರು. ಮತ್ತೆ ಮಾನ್ಯ ಪ್ರಧಾನಮಂತ್ರಿಗಳು ಮೊನ್ನೆ ಲೋಕಸಭೆಯಲ್ಲಿ ಅನೌನ್ಸ್ ಮಾಡಿದರು, ನಾವು ಬರೀ ಜನಗಣತಿ ಅಲ್ಲ, ಜಾತಿಯ ಜನಗಣತಿಯನ್ನ ನಾವು ಮಾಡ್ತೀವಿ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ
ಮಾಡೋಕ್ಕೆ ಒಪ್ಪಿರೋದು ಒಂದು ಒಳ್ಳೆಯ ಲಕ್ಷಣ ಭಾರತಕ್ಕೆ ಶೋಷಿತ ಜಾತಿಗಳ ಬಿಡುಗಡೆ ಆಗೋದಕ್ಕೆ. ಇದು ಈ ಮೀಸಲಾತಿ ಏರಿಕೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಾಳೆ ತಿದ್ದುಪಡಿ ಮಾಡಿ ಅಂತ ನಾವೀಗ ಆಗ್ರಹ ಮಾಡ್ತೀವಿ ಪ್ರೆಸ್ ಮೀಟಲ್ಲಿ. ಇದಕ್ಕದು ಪೂರಕನೇ. ಈಗ ಇಮಿಡಿಯೇಟ್ ಮೆಜರ್ ಅಂದರೆ ನಾಳೆಯಿಂದ ಎಲ್ಲ ಇಲಾಖೆಗಳಲ್ಲಿ ಇಪ್ಪತ್ನಾಲ್ಕು ರಿಸರ್ವೇಷನ್ನ ರದ್ದುಗೊಳಿಸುವಂಥ ಆದೇಶಗಳನ್ನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಇದಕ್ಕೆ ತಡೆಗೋಡೆ ಒಡ್ಡಬೇಕು ಅಂದರೆ ಇಮಿಡಿಯೇಟ್ ಆಗಿ ಇದಕ್ಕೊಂದು ಸ್ಟೇ ಆರ್ಡರ್ ತರಬೇಕಾಗುತ್ತೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಫುಲ್ ಬೆಂಚಲ್ಲಿ ಹೋಗಿ. ಅದನ್ನು ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಸಮಾಜ ಕಲ್ಯಾಣ ಮಂತ್ರಿಗಳು, ಎಲ್ಲ ಇಡೀ ಕ್ಯಾಬಿನೆಟ್ ನಾವು ಅಪೀಲ್ ಮಾಡ್ತೀವಿ, ದಯವಿಟ್ಟು ಇದನ್ನು ಕ್ರಮ ತಗೊಂಡು ಎಸ್ ಸಿ ಎಸ್ ಟಿಗಳ ಇಪ್ಪತ್ನಾಲ್ಕು ಪರ್ಸೆಂಟ್ ಮೀಸಲಾತಿನ ರಕ್ಷಣೆ ಮಾಡಿ. ಇದು ಎಲ್ಲ ಇಲಾಖೆಗಳಲ್ಲಿ ನಾಳೆ ಜಾಬ್ಸ್ ಇರ್ಬೋದು, ಎಜುಕೇಷನ್ ಸೀಟ್ ಇರ್ಬೋದು, even to some extent political ರಿಸರ್ವೇಷನ್ಗೂ damage ಆಗ್ಬಿಡುತ್ತೆ. ಆದ್ದರಿಂದ ನೂರ ಒಂದು ಜಾತಿಗಳಿಗೂ ಡ್ಯಾಮೇಜ್ ಆಗುತ್ತೆ. ಇದು ಎಸ್ ಸಿಗಳಲ್ಲಿ ನೂರ ಒಂದು ಜಾತಿಗಳಿದ್ದಾರೆ. ಇದು ಒಂದು ಮನವಿ. ಮತ್ತೊಂದು ತೀರ್ಪು ನಾವು ತಗೊಂಡಿದ್ದೀವಿ, ಅದು ಪಿ ಟಿ ಸಿ ಎಲ್. ಇದು ಎಸ್ ಸಿ ಎಸ್ ಟಿಗಳಲ್ಲಿರುವಂಥ ಕಡು ಬಡವರ ಸಮಸ್ಯೆ. ಭೂಮಿ ಒಂದು ಇಂಚು ಭೂಮಿನ ಬಹಳ ಕಷ್ಟಪಟ್ಟು ಎಸ್ ಸಿ ಎಸ್ ಟಿಗಳು ಪಡ್ಕೊಂಡಿದ್ದಾರೆ ಈ ಸ್ವತಂತ್ರ ಭಾರತದಲ್ಲಿ. ಆ ಭೂಮಿನ ಉಳಿಸ್ಕೊಳ್ಳುವಂಥ ಒಂದು ಹೋರಾಟಕ್ಕೆ ದಲಿತ ಸಂಘರ್ಷ ಸಮಿತಿ ಇವತ್ತು ಅಣ್ಣಯ್ಯನವರ ನೇತೃತ್ವದಲ್ಲಿ, ಮಂಜುನಾಥ್ ಅವರ ನೇತೃತ್ವದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ಬಡವರಾದ ಎಸ್ ಸಿ ಎಸ್ ಟಿಗಳ ಭೂಮಿ ರಕ್ಷಣೆ ಇದು.
ಜಾಬ್ ರಿಸರ್ವೇಷನ್ ಅವೆಲ್ಲ ಸ್ವಲ್ಪ ಎಸ್ ಸಿ ಎಸ್ ಟಿಗಳಲ್ಲಿ ಸ್ವಲ್ಪ ವೆಲ್ ಟು do ಪೀಪಲ್ಗೆ ಸಂಬಂಧಪಡ್ತಾವೆ ಅವು. ಪ್ರಮೋಷನ್ನು ಅವೆಲ್ಲ ವೆಲ್ ಟು do ಬರುತ್ತೆ. But this is pertaining to the poor among the S C S T. ಅವ್ರಿಗೇನೋ ಒಂದು ಎಕರೆನೋ ಅರ್ಧ ಎಕರೆನೋ ಕೊಟ್ಟಿರುತ್ತೆ ಸರ್ಕಾರ. ಬಡತನದ ಕಾರಣದಿಂದ, ಮೇಲ್ಜಾತಿಗಳ ದಬ್ಬಾಳಿಕೆಯಿಂದಾಗಿ ಅವರು ಐದು ಕೋಟಿ ರೂಪಾಯಿ ಜಮೀನನ್ನು ಐನೂರು ರೂಪಾಯಿ ಮಾರ್ಬಿಡ್ತಾರೆ. ಅದಕ್ಕೆ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಮಾಡಿ ಅಂತ ಹೇಳಿ ಕೇಂದ್ರದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಒತ್ತಾಯ ಮಾಡಿ, ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲಿ ಒತ್ತಾಯ ಮಾಡಿ, ಇನಾಮ್ ಜಮೀನಿನಲ್ಲಿ ಟೆನೆಂಟ್ ಆಗಿದ್ದರೆ ಎಸ್ ಸಿ ಎಸ್ ಟಿಗಳು ಅವರು ಮಾರಿದ್ರೆ, ಭೂ ಸುಧಾರಣೆ ಕಾಯ್ದೆಯಲ್ಲಿ ಏನು ದೇವರಾಜ ಟೈಮಲ್ಲಿ ಜಮೀನು ಮಂಜೂರಾಯಿತು, ಅವರು ಬಡತನದ ಕಾರಣದಿಂದ ಮಾರಿದ್ರೆ ಅಂಥ ಜಮೀನುಗಳನ್ನು ಪಿ ಟಿ ಸಿ ಎಲ್ ಕಾಯ್ದೆಯ ಪ್ರಕಾರ ವಾಪಸ್ ಕೊಡಬೇಕು ಅನ್ನೋಂಥ ಕ್ರಾಂತಿಕಾರಿ ಕಾಯ್ದೆಯನ್ನು ಇಂದಿರಾ ಗಾಂಧಿಯವರು ದೇವರಾಜ ಅರಸು ಕಾಲದಲ್ಲಿ ಜಾರಿಯಾಯಿತು. ಆದರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್, ಇದೊಂದು ದೊಡ್ಡ ಒಂದು ವಿಪರ್ಯಾಸ ಏನು ಅಂದರೆ, ನಮ್ಮ ದೇಶದಲ್ಲಿ high court and supreme court judgments ಸಂವಿಧಾನದ ಆಶಯಗಳಿಗೆ ಕೆಲವು ಜಡ್ಜ್ಮೆಂಟ್ಸ್ ಪರವಾಗಿ ಬರ್ತವೆ, ಕೆಲವು ಜಡ್ಜ್ಮೆಂಟ್ಸು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಬರ್ತವೆ. ಈಗ ನೋಡಿದರೆ S C S T tenants ಏನಿದ್ದಾರೆ ಇವರು ಪಿ ಟಿ ಸಿ ಎಲ್ ಕಾಯ್ದೆ ಪ್ರಕಾರ ಭೂಮಿ ವಾಪಸ್ ಪಡ್ಕೊಳ್ಳೋದಕ್ಕೆ ಅರ್ಹರು ಅಂತ ಸರ್ಕಾರ ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಹೇಳುತ್ತೆ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಹೇಳುತ್ತೆ ಗೇಣಿದಾರರು ಅರ್ಹರಲ್ಲ. ನಮ್ಮ ಎ ಸಿ ಡಿ ಸಿ ಕೋರ್ಟ್ಗಳಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಜಡ್ಜ್ಮೆಂಟ್ನೇ ತೋರಿಸಿ ಎಲ್ಲ ನಮ್ಮ ಬಡವರು ಎಸ್ ಸಿ ಎಸ್ ಟಿಗಳ ಅರ್ಜಿನೆಲ್ಲ ವಜಾ ಮಾಡ್ತಾ ಇದ್ದಾರೆ. ಈಗ ಒಂದು ಆರು ಸಾವಿರ ಜನ ಎಸ್ ಸಿ ಎಸ್ ಟಿಗಳು ಮೂವತ್ತೊಂದು ಜಿಲ್ಲೆಯಲ್ಲಿ ಜಮೀನು ಕಳ್ಕೊಂಡ್ರು, ಐವತ್ತು ಸಾವಿರ ಎಕರೆ ಭೂಮಿ ಕಳ್ಕೊಂಡಾಯ್ತು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಿಂದ. ಇದಕ್ಕೆ ಪರಿಹಾರ ಏನು ಅಂದರೆ ತಿದ್ದುಪಡಿ. ಒಂದೇ ಒಂದು ಪರಿಹಾರ ಇರೋದು. ಪಿ ಟಿ ಸಿ ಎಲ್ ಕಾಯ್ದೆ ಸೆಕ್ಷನ್ ತ್ರೀ ಒನ್ ಬಿ ಅಂತ ಇದೆ, ಅದರಲ್ಲಿ ಒಂದೇ ಒಂದು ತಿದ್ದುಪಡಿ, ಭಾಳ ಸರಳವಾದ ತಿದ್ದುಪಡಿ. ಪಿ ಟಿ ಸಿ ಎಲ್ ಅಂದರೆ ಸರ್ಟನ್ ಲ್ಯಾಂಡ್ ಅಂತ, C L means certain land. ಇವರು ಯಾರೋ ಕೆಲವರು ಮನುಜ ಮನುವಾದಿ ಅಧಿಕಾರಿಗಳು ಆ ಪಿ ಟಿ ಸಿ ಎಲ್ ಕಾಯ್ದೆ ಒಳಗಡೆ ಗ್ರಾಂಟೆಡ್ ಲ್ಯಾಂಡ್ ಅನ್ನೋ ಪದ ಬರ್ಕೊಂಡಿದ್ದಾರೆ. They ಇದು word granted land. High court supreme court judges highlight ಮಾಡಿದ್ದಾರೆ. ಸಿ ಎಲ್ ಅಂದರೆ ಸರ್ಟನ್ ಲ್ಯಾಂಡ್, ಸರ್ಟನ್ ಲ್ಯಾಂಡ್ ಅನ್ನೋ ಪದ ಬಳಸಬೇಕಿತ್ತು ಅಧಿಕಾರಿಗಳು.
ಬಳಸಿಲ್ಲ.
ಗ್ರಾಂಟೆಡ್ ಲ್ಯಾಂಡ್ ಅನ್ನು ಬಳಸಿರೋದು ತಪ್ಪು, it is wrong. ಅದಕ್ಕೆ S C S T tenants not eligible ಅಂದ್ಬಿಟ್ರು. ಅದಕ್ಕೆ ನಾವು ಸರ್ಕಾರದ ಸಿದ್ದರಾಮಯ್ಯನವ್ರನ್ನ, ರೆವಿನ್ಯೂ ಮಂತ್ರಿ ನಮ್ಮ ಕೃಷ್ಣ ಬೈರೇಗೌಡರು ಪ್ರಗತಿಪರರೇ, ನಮ್ಮ ಕಂದಾಯ ಮಂತ್ರಿ ಮಹದೇವಪ್ಪ, ಕಾನೂನು ಮಂತ್ರಿ ಎಚ್ ಕೆ ಪಾಟೀಲ್, ಇವರೆಲ್ಲರೂ ಸೇರಿ ಇದೇ ಅಧಿವೇಶನದಲ್ಲಿ ಒಂದೇ ಒಂದು ತಿದ್ದುಪಡಿ, ಪಿ ಟಿ ಸಿ ಎಲ್ ಕಾಯ್ದೆ ಅಂದರೆ ಓನ್ಲಿ ಎ ಸಿಂಪಲ್ ಅಮೆಂಡ್ಮೆಂಟ್ ನಾವು ಕೇಳ್ತಾ ಇರೋದು, delete the word granted land, instead of that use the word certain land. ಅಷ್ಟು ಹಾಕಿದರೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಡ್ಡಿ ಬರಲ್ಲ.
ಎ ಸಿ ಡಿ ಸಿಗಳು ನಮ್ಮ ಬಡವರಾದಂಥವ್ರ ಜಮೀನನ್ನು ಪುನಃ ವಾಪಸ್ ಮಂಜೂರಾತಿ ಮಾಡ್ತಾರೆ. ಆರು ಸಾವಿರ ಜನಕ್ಕೆ ಭೂಮಿ ವಾಪಸ್ ಬರುತ್ತೆ, ಐವತ್ತು ಸಾವಿರ ಎಕರೆ ನಮ್ಮ ಬಡವರಿಗೆ ವಾಪಸ್ ಬರುತ್ತೆ, ಅವರ ಬಾಳಿನಲ್ಲಿ ಒಂದು ಬೆಳದಿಂಗಳು ಬರುತ್ತೆ. ಇದನ್ನು ಇಟ್ಕೊಂಡು ಇವತ್ತು ಅಣ್ಣಯ್ಯನವ್ರ ನೇತೃತ್ವದಲ್ಲಿ ಇವತ್ತು ಒಂದು ಸೆಮಿನಾರನ್ನು ನಾವು ರಾಜ್ಯ ಮಟ್ಟದಲ್ಲಿ ಮಾಡಿ ಮೂವತ್ತೊಂದು ಜಿಲ್ಲೆಯವ್ರನ್ನ ಅಲ್ಲಿ ತೊಡಗಿಸಿದ್ದಾರೆ ಮಂಜುನಾಥ್ ಅವರು. ಕಾರಣ ಮೂವತ್ತೊಂದು ಜಿಲ್ಲೆಯಲ್ಲೂ ಈ ಗೇಣಿದಾರರು ಇದ್ದಾರೆ. ಮತ್ತೊಂದು ಸಮಸ್ಯೆ, ಪಿ ಡಿ ಸಿ ಎಲ್ ಕಾಯ್ದೆಯಲ್ಲೇ ಕರ್ನಾಟಕ ಸರ್ಕಾರ ಏನೊಂದು ಕಾಯ್ದೆ ಮಾಡ್ತು, ಕಾಲಮಿತಿ. ಆ ಕಾಯ್ದೆ ಏನು ಮಾಡಿದರು ಕೃಷ್ಣ ಬೈರೇಗೌಡರು, ಸಿದ್ದರಾಮಯ್ಯನವರು, ಕಾಲಮಿತಿ ಅನ್ವಯಿಸಲ್ಲ ಅಂತ ಒಂದು ತಿದ್ದುಪಡಿ. ಮೊನ್ನೆ ಹೈಕೋರ್ಟ್ನಲ್ಲಿ, I don't want to name the name of the judge, divisional ಬೆಂಚ್ನಲ್ಲಿ ಕರ್ನಾಟಕ government ಮಾಡಿರೋ ಅಮೆಂಡ್ಮೆಂಟೇನೆ ಸರಿ ಇಲ್ಲ ಅಂತ ಹೇಳಿ ತೀರ್ಪಟ್ಟಿದ್ದಾರೆ. ಒಂದು ರೀತಿಯಿಂದ ಇದು ಕಪಾಳ ಮೋಕ್ಷ ರಾಜ್ಯ ಸರ್ಕಾರಕ್ಕೆ. ಹೈಕೋರ್ಟಿನ ನ್ಯಾಯಾಧೀಶರು, the judges have slapped on the face of the state government cabinet ministers including Siddaramaiah. ಅಲ್ಲೊಂದು ವರ್ಡ್ ಬಳಸ್ತಾರೆ ಜಡ್ಜಸ್. ಈ ಕರ್ನಾಟಕ ಗೌರ್ಮೆಂಟ್ನವ್ರಿಗೆ ಇಂಗ್ಲೀಷ್ನಲ್ಲಿ ಡ್ರಾಫ್ಟಿಂಗ್ ಮಾಡೋಕ್ಕೂ ಬರಲ್ವೇನೋ ಅಂತ. It is really really this objectionable. ಇವೆಲ್ಲ ಅಬ್ಸರ್ವೇಷನ್ಸ್ ಎಲ್ಲ ಮಾಡಬಾರ್ದು. ಏನು ಅದರಲ್ಲೇನು ಆಕ್ಸ್ಫರ್ಡ್ ಇಂಗ್ಲೀಷ್ ಏನಿರಲ್ಲ, ಸಿಂಪಲ್ ಇಂಗ್ಲೀಷಲ್ಲೇ ಮಾಡಿದ್ದಾರೆ. ಅವ್ರು ಹೇಳೋದು ಒಂದೇ ಪಾದ, ಹೈಕೋರ್ಟ್ ಜಡ್ಜಸ್ ಹೇಳ್ತಾರೆ, lapses, laches, undue delay, acquiescence. ಈ ಪದಗಳು ಎಲ್ಲಿದೆ? ಕರ್ನಾಟಕ ಗೌರ್ಮೆಂಟ್ ಕೃಷ್ಣ ಬೈರೇಗೌಡರು ಹಾರ್ವರ್ಡ್ ಯೂನಿವರ್ಸಿಟಿಲಿ ಓದ್ಕೊಂಬಂದವರು ಪಾಪ, ರೆವಿನ್ಯೂ ಮಿನಿಸ್ಟರ್. ಇವ್ರು ಪಾಸಿಂಗ್ ರೆಫರೆನ್ಸಿಂಗ್ ಮಾಡ್ತಾರೆ. The Karnataka government people doesn't know proper grammatical English. ಈ ಮೂರು ಪದ ಯಾಕೆ ಬಳಸಿಲ್ಲ? ಅದರಿಂದ ಕರ್ನಾಟಕ ಗೌರ್ಮೆಂಟ್ ಮಾಡಿರೋ ಅಮೆಂಡ್ಮೆಂಟ್ ಕ್ವಾಶ್ಡ್ ಅಂತ ಬರೀತಾರೆ. ಡೆಮಾಕ್ರಸಿ ಬಗ್ಗೆ ಮಾಕ್ರಿ ಅಲ್ವಾ ಇದು? ನಾನು ಹೇಳೋದು ಹೈಕೋರ್ಟ್ ಜಡ್ಜ್ ಅವರು ಡೆಮಾಕ್ರೆಟಿಕಲಿ ಎಲೆಕ್ಟೆಡ್ ಏನಲ್ಲ ಅವರು. ಅವ್ರ ಕ್ಯಾಬಿನೆಟ್ is elected by ಏಳುವರೆ ಕೋಟಿ ಜನ ಎಲೆಕ್ಟ್ ಮಾಡಿರೋ ಕ್ಯಾಬಿನೆಟ್ಟು ಸೆಷನ್ನಲ್ಲಿ ಪಾಸ್ ಮಾಡಿರುವಂಥ ಒಂದು ಅಮೆಂಡ್ಮೆಂಟ್ನ ಒಂದು ಲಾ ಕಾಲೇಜ್ನಲ್ಲಿ ಗ್ರ್ಯಾಜುಯೇಟ್ ಆದವರು because of his position just he will quash. ಡೆಮಾಕ್ರಸಿಗೆ ಒಂದು ಕಪಾಳದ ಮೋಕ್ಷ ಮಾಡಿದಾಗೆ. ನಾವು ಅದನ್ನು ಗೌರ್ಮೆಂಟ್ಗೆ ಹೇಳ್ತೀವಿ, ಇದನ್ನೊಂದು ಪ್ರೆಸ್ಟೀಜ್ ಇಶ್ಯೂ ಆಗಿ ತಗೊಳ್ಳಿ, ಮತ್ತೊಂದು ತಿದ್ದುಪಡಿ ಮಾಡಿ ಸೆಕ್ಷನ್ ಐದಕ್ಕೆ ಅಂತ ಹೇಳಿ ನಾವು ಈ ಕರಪತ್ರದಲ್ಲೂ ಕೂಡ ಮಾಡಿದ್ದೀವಿ. ಅದೇ ರೀತಿ ಈ ಒಂದು ಇನ್ವಿಟೇಷನ್ ಕಾರ್ಡ್ ಅಂತಲೂ ಕೊಟ್ಟಿದ್ದಾರೆ, ಅದರಲ್ಲೂ ಇದೆ, ಕರಪತ್ರದಲ್ಲೂ ಇದೆ.
ತಾವು ಇವೆರಡು ಅಂಶಗಳನ್ನು ನೀವು ಕವರೇಜ್ ಮಾಡೋದ್ರ ಮೂಲಕ ನಮ್ಮ ಅಹವಾಲನ್ನು, ಇಡೀ ರಾಜ್ಯದ ಒಂದೂವರೆ ಕೋಟಿ ಜನರ ಅಹವಾಲು ಎಸ್ ಸಿ ಎಸ್ ಟಿಗಳದ್ದು ರಾಜ್ಯ ಸರ್ಕಾರಕ್ಕೆ ತಲುಪೋಗಿ ಮಾಡಬೇಕು. ಈ ಕಮಿಂಗ್ ಸೆಷನ್ನಲ್ಲಿ ಪಿ ಡಿ ಸಿ ಎಲ್ ಕಾಯ್ದೆಗೆ ತಿದ್ದುಪಡಿ ಆಗಬೇಕು ಮತ್ತು ಮೇಲ್ಮನವಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತೀನಿ. ಇನ್ನೂ ಮಾತಾಡೋರಿದ್ದಾರೆ, ಅವರು ಕೂಡ ಇದೇ ವಿಚಾರದಲ್ಲಿ ಬ್ರೀಫಾಗಿ ಮಾತಾಡ್ತಾರೆ. ದಯವಿಟ್ಟು ಸಹಕರಿಸಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಏನು ಇಷ್ಟೊತ್ತು ಶ್ರೀಧರ್ ಕಲಿಯೂರು ಮಂಡನೆ ಮಾಡಿದ್ರು, ಮಂಜುನಾಥ್ ಏನು ಮಾತಾಡಿದ್ದಾರೆ, ಇದರೆಲ್ಲನೂ ಕೂಡ ಸರ್ಕಾರದ ಮೇಲೆ ಒತ್ತಾಯ ತಗೊಂಬಂದು ಆ ಸೆಮಿನಾರ್ ಮೂಲಕ ಒತ್ತ ಚಳವಳಿ ಅದನ್ನು ಒತ್ತಾಯ ಮಾಡಿ ಇದನ್ನೆಲ್ಲ ಜಾರಿಗೆ ತಗೊಂಬರ್ಬೇಕು ಅನ್ನೋದು ನಮ್ಮ ಒತ್ತಾಯ ಇರ್ತದೆ, ಸೆಮಿನಾರ್ ಒತ್ತಾಯ. ಹಾಗಾಗಿ ಏನು ಇಷ್ಟೊತ್ತು ಶ್ರೀಧರ್ ಕಲ್ವೀರು ಹೇಳಿರುತ್ತೆ ಇವೆಲ್ಲನೂ ಕೂಡ ವಾಸ್ತವಾಂಶ ಇರ್ತಕ್ಕಂಥ ವಿಚಾರಗಳು. ಅದರಲ್ಲಿ ನಮ್ಮ ಇದರ ಪತ್ರಿಕಾಗೋಷ್ಠಿನಲ್ಲಿ ಕೊಟ್ಟಿರೋ ಲೆಟ್ರಲ್ಲಿ ಎಲ್ಲ ಡೀಟೇಲ್ ಇದೆ. ಹಂಗಾಗಿ ನಾವೆಲ್ಲ ಅದನ್ನು ಕ ಸರ್ಕಾರದ ಮೂಲಕ ಈ ಸಭೆ ಒತ್ತಾಯ ಮಾಡ್ತದೆ, ಅದನ್ನು ಜಾರಿಗೆ ಮಾಡಲೇಬೇಕು ಅನ್ನೋದು ಈ ಸಭೆ ಉದ್ದೇಶ. ಅದಕ್ಕೆ ಪತ್ರಿಕಾಗೋಷ್ಠಿ ಕರೆದು ಈ ವಿಚಾರನ ಮಂಡನೆ ಮಾಡಿದಿರಿ. ಆ ವಿಷಯನ ನೀವು ದಯಮಾಡಿ ಎಲ್ಲರೂ ಪತ್ರಕರ್ತರು ಅದನ್ನು ಮುದ್ರೆ ಮಾಡಬೇಕು, ಅದು ಸಾಕಾರ ಮಾಡಬೇಕು ಅಂಥೇಳಿ ನಾನು ಕೇಳ್ತೀನಿ.
ಏನಾದ್ರು ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೇಳ್ಬೋದು,
ಏನಾದ್ರು ಪ್ರಶ್ನೆ ಇದ್ದರೆ ಕೇಳ್ರಿ,
ಸರ್, ಈಗ ಮೀಸಲಾತಿ ಮಿತಿ ಐವತ್ತು ಪರ್ಸೆಂಟನ್ನು ಮೀರಬಾರ್ದು ಅಂತ ಒಂದು ಸ್ಟ್ಯಾಂಡರ್ಡ್ ಇದೆ.
ಕ್ಲಾರಿಫಿಕೇಶನ್.
ಆದರೆ ತಮಿಳುನಾಡು ಅದನ್ನು ಎಕ್ಸೀಡ್ ಮಾಡಿದ್ದಾರೆ, ಕೆಲವು ರಾಜ್ಯಗಳು ಕೂಡ ಅದನ್ನು ಎಕ್ಸೀಡ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ನೀವು ರಾಜ್ಯ ಸರ್ಕಾರದಿಂದ ಏನು ನಿರೀಕ್ಷೆ ಮಾಡ್ತೀರಾ?
ರಾಜ್ಯ ಸರ್ಕಾರದಿಂದ ಇವರು ಕೂಡ ತಮಿಳುನಾಡು ಮಾಡಿದ ರೀತಿಯಲ್ಲೇ ಇದನ್ನು ನೈನ್ ಶೆಡ್ಯೂಲ್ಗೆ ಹಾಕಬೇಕು.
ಮಾಡಬೇಕು ಅಂತ.
ನೈನ್ ಶೆಡ್ಯೂಲ್ಗೆ ಹಾಕೋ ಅಧಿಕಾರ ಪ್ರಧಾನಿ ಮೋದಿ ಅವ್ರಿಗಿರೋದು. ರಾಜ್ಯ ಸರ್ಕಾರದವ್ರು ರೆಕಮೆಂಡ್ ಮಾಡಿ ಕಳಿಸ್ಲಿ. ಮತ್ತು ಕೇಂದ್ರದಲ್ಲಿ ನಮ್ಮ ರಾಜ್ಯದಿಂದ ಏನು ನರೇಂದ್ರ ಮೋದಿಯವರ ಒಂದು ಬಿ ಜೆ ಪಿ ಪಾರ್ಟಿಯವರು ಹೆಚ್ಚು ಜನ ಎಂ ಪಿಗಳು ಗೆದ್ದಿದ್ದಾರೆ, ಆ ಎಂ ಪಿಗಳು ಕರ್ನಾಟಕದವರೇ ಆಗಿದ್ದಾರೆ. ಆದ್ದರಿಂದ ನಮ್ಮ ಎಸ್ ಸಿ ಎಸ್ ಟಿಗಳ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ ನಾವು ಯಾವಾಗಲೂ ಮುಂದು ಅಂತ ಹೇಳುವಂಥ ಬಿ ಜೆ ಪಿ ಎಂ ಪಿಗಳು ಪ್ರಧಾನಿ ಮೋದಿಯವರ ಮೇಲೆ ಪ್ರೆಷರ್ ಹಾಕಿ ಇದನ್ನು ನೈನ್ ಶೆಡ್ಯೂಲ್ಗೆ ಹಾಕ್ಸ್ಬಿಟ್ರೆ ಈ ಐವತ್ತಾರು ಪರ್ಸೆಂಟ್ ಸೇಫ್ ಗಾರ್ಡ್ ಆಗೋಗುತ್ತೆ.
ಅಲ್ಲ, ಅದೇ ಈಗ ರಾಜ್ಯ ಸರ್ಕಾರ ಮಾಡಬೇಕಾದನ್ನ ನೀವು ರೆಕಮೆಂಡೇಶನ್ ಫಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಹೌದು, ರೆಕಮೆಂಡ್ ಮಾಡಬೇಕು ಕೇಂದ್ರಕ್ಕೆ.
ಅದೇ ಫಸ್ಟ್ ರೆಕಮೆಂಡೇಶನ್ ಹೋದ್ಮೇಲೆ ಎರಡನೇ ಹಂತ ಅವ್ರು ಹೇಳ್ಬೇಕು.
ಎರಡನೇ ಹಂತ ಮೋದಿಯವರು.
ಈಗ ಫಸ್ಟ್ ಹಂತ ಮುಗಿಸಿ ಅಂತ ನಿಮ್ಮ ಒತ್ತಾಯ.
ಹೌದು, ಮುಗಿಸಿ ಅಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ.
ಇವಾಗ ಏನು ಅಂದಿದ್ದಾರೆ ಮಿನಿಸ್ಟ್ರುಗಳು ಅವರೆಲ್ಲ?
ಮತ್ತೊಂದು ಒತ್ತಾಯ ಅಂದರೆ ರಾಜ್ಯ ಸರ್ಕಾರಕ್ಕೆ ಅವರೇ
ಅದೇ ಆಮೇಲೆ ನೀವು ಎಂ ಪಿಗಳನ್ನು ಹಿಡ್ಕೋಬೋದು.
ಆ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನು ಅಂದರೆ, they can go for an appeal.
ವಿಚಾರ ಸಂಕಿರಣಕ್ಕೆ ಸನ್ಮಾನ್ಯ Ramalinga Reddy
Supreme Court full bench, High Court full ಬೆಂಚಿಗೆ ಹೋಗಿ.
ಅದೇ ತಮಿಳುನಾಡು ಮಾದರಿಯಲ್ಲಿ ನೀವು
ಅಲ್ಲ ಅಲ್ಲ, ಇದು ಸ್ಟೇ ತರ್ಬೋದು ಇದನ್ನು ಇಮಿಡಿಯೇಟ್ ಆಗಿ. ಸ್ಟೇ ಸ್ಟೇ
ಮನವಿ ಮಾಡಿ
ಇವಾಗ
ಸ್ಟೇ ತಂದರೆ ಬೀಸೋ ದೊಣ್ಣೆಗೆ ತಲೆ ತಪ್ಪಿಸ್ಕೋತೀವಿ.
ಮೆಮೊರಂಡಮ್ನ ಮುಖ್ಯಮಂತ್ರಿಗೆ ಸಲ್ಲಿಸ್ತೀವಿ.
Permanent solution nine schedule.
Sir, Sridhar sir, ಈಗ ಗೇಣಿದಾರ ಸಮಸ್ಯೆ ಹೇಳಿದ್ರು.
ಹೌದು,
ಇದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ವಿಷಯ ಬಂದಾಗ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮಾಡಿ ಅವ್ರು ಸೇಫ್ ಗಾರ್ಡ್ ಮಾಡ್ತು.
ಹಾಂ, ಹೌದು ಹೌದು ಹೌದು.
ಅದೇ ರೀತಿ ಇದರಲ್ಲೂ ಮಾಡ್ಬೋದಲ್ಲ ಗೇಣಿದಾರ ಸಮಸ್ಯೆನಲ್ಲಿ. ಇವಾಗ ಇವಾಗ ತೀರ್ಪು, ಸರ್ಕಾರ ತೀರ್ಪು ಇತ್ತು, ಹೈಕೋರ್ಟಿಂದ ತೀರ್ಪಿತ್ತು, ಸುಪ್ರೀಂ ಕೋರ್ಟ್ ತೀರ್ಪಿತ್ತು,
ಇಲ್ಲ, ಇದು ಸುಗ್ರೀವಾಜ್ಞೆ ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲ ಅಲ್ಲ, ಸುಪ್ರೀಂ ಕೋರ್ಟು ಹೈಕೋರ್ಟು ವಿರುದ್ಧವಾಗಿ ತೀರ್ಪು
ಪರಿಶ್
ನೋಡಿ,
ಕೊಟ್ಟಿದ್ದಾರೆ.
ಹಾಂ ತೀರ್ಪು ಕೊಟ್ಟಿದ್ದಾರೆ. ಇದ್ರ ವಿರುದ್ಧ ಸುಪ್ರೀಂ ಸುಗ್ರೀವಾಜ್ಞೆ ತಂದು ಅವ್ರು ಸೇಫ್ ಗಾರ್ಡ್ ಮಾಡ್ಬೋದಲ್ಲ, ಏನಿದೆ ಅದು?
ವಿರುದ್ಧ ಈಗ ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಳ್ಳೋ ಅಗತ್ಯ ಇಲ್ಲ, ಉಗುರಲ್ಲೇ ಹೋಗ್ಬೋದು. ಒಂದು ಒಂದು ಸಣ್ಣ ಅಮೆಂಡ್ಮೆಂಟ್ ತ್ರೀ ಒನ್ ಬಿ ಸೆಕ್ಷನ್ಗೆ ನಾವು ಬರೆದಿದ್ದೀವಿ.
ಏನು ಮಾಡ್ಬೋದು ಈಗ?
ತ್ರೀ ಒನ್ ಬಿನಲ್ಲಿ ಸೆಕ್ಷನ್ ಅಮೆಂಡ್ಮೆಂಟ್ ಏನು ಅಂದರೆ, the officials used the word wrong word granted land, delete that word. Instead of that P T C L, C L ಅಂದರೆ ಸರ್ಟನ್ ಲ್ಯಾಂಡ್, ಸರ್ಟನ್ ಲ್ಯಾಂಡ್ ಅನ್ನೋ ವರ್ಡ್ ಅಲ್ಲಿ ಹಾಕ್ಬಿಟ್ರೆ ಹೈಕೋರ್ಟ್ ಆ್ಯಂಡ್ ಸುಪ್ರೀಂ ಕೋರ್ಟ್ನವ್ರು ಒಪ್ಕೋತಾರೆ.
ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಅದು ಆ ಜಡ್ಜ್ಗಳೇ ಹೇಳಿದ್ದಾರೆ. ಸರ್ಟನ್ ಲ್ಯಾಂಡ್ ವರ್ಡ್ ಬದಲು ಗ್ರಾಂಟೆಡ್ ಲ್ಯಾಂಡ್ ವರ್ಡ್ನ ಯಾಕೆ ಬರೆದಿದ್ದಾರೆ ಈ ಆಫೀಸರ್ಸು ಅಂತ.
ಸೊ ಸರ್ಟನ್ ಲ್ಯಾಂಡ್ ವರ್ಡು ಮತ್ತೆ ಗ್ರ್ಯಾಂಟ್ ಲ್ಯಾಂಡ್ word ಯಾವಾಗ ಬದಲಾಗಿದ್ದು ಅಂತ?
ಅಲ್ಲ, ಇದರಲ್ಲಿ ಡಿ ಸಿ
ಏ ಹಾಂ, ಗ್ರಾಂಟೆಡ್ ಲ್ಯಾಂಡ್ ವರ್ಡ್ ಈಗಿದೆ,
ಬದಲಾಗಿಲ್ಲ. ನೀವು ಹೇಳೋ ಪ್ರಕಾರ ಸರ್ಟನ್ ಲ್ಯಾಂಡ್ ಲ್ಯಾಂಡ್ ಅಂತ ಇತ್ತು,
ಸರ್ಟನ್ ಲ್ಯಾಂಡ್ ಅನ್ನೋ ವರ್ಡ್ ಹಾಕಬೇಕು.
ಅಲ್ಲ, ಈಗ ಡಿ ಸಿಗೆ ಅಧಿಕಾರ ತಾನೇ ಈಗ?
ಅದು ಮೊದಲಿಂದ ಇರಲಿಲ್ಲ, ಅದು ಮೊದಲಿಂದ ಇರಲಿಲ್ಲ ಅದು.
ಆ ಇದೆ, ಮೊದಲಿಂದ ಇದೆ. ಪಿ ಟಿ ಸಿ ಎಲ್ ಅನ್ನೋ ಹೆಸರಿದೆಯಲ್ಲ,
ಇದೆ ಇದೆ.
ಹಾ,
P T C L means ಅದೇ ಸಿ ಎಲ್ ಅನ್ನೋ
ಅದನ್ನೇ ಕೇಳ್ತಾ ಇರೋದು ನಾನು. ಅದು ಯಾವಾಗ ಬದಲಾಯ್ತು ಅಂತ, ಗ್ರ್ಯಾಂಡ್ ಲ್ಯಾಂಡ್ ಅಂತ ಯಾವಾಗ ಬದಲಾಯ್ತು ನಿಮ್ಮ ಪ್ರಕಾರ? ನಿಮ್ಗೆ ಗೊತ್ತಿರುತ್ತೆ.
ಈ ಇಲ್ಲ ಇಲ್ಲ ಬಿಗಿನಿಂಗ್ನಲ್ಲೇನೆ ಬಿಗಿನಿಂಗ್ನಲ್ಲೇನೆ ಕಾಯ್ದೆಯಲ್ಲಿ ಸರ್ಟನ್ ಲ್ಯಾಂಡ್ ಅನ್ನೋ ಹೆಸರು ಬಳಸಿ ಕೆಳಗಡೆ ಬರೀತಾರೆ ಅಧಿಕಾರಿಗಳು ಗ್ರಾಂಟೆಡ್ ಲ್ಯಾಂಡ್ ಅಂತ.
ಹಾ.
ಯಾಕೆ ಎರಡು ವರ್ಡ್ ಬಳಸಿದ್ದೀರಿ? ಜಡ್ಜಿಗಳ ಪ್ರಶ್ನೆ ಇದು. ರಿಯಲಿ ಜಡ್ಜಿಗಳ ಪ್ರಶ್ನೆ ಸರಿ ಇದೆ, ಸರಿ ಇದೆ. ಯಾಕೆ ಆಫೀಸರ್ಸ್ ಎರಡು ವರ್ಡ್ ಬಳಸ್ತೀರಿ? ಸರ್ಟನ್ ಲ್ಯಾಂಡ್ ಅಂತ ಮೇಲ್ ಬರೀತೀರಿ ಕಾಯ್ದೆ ಹೆಸರು, ಒಳಗಡೆ ಬರೀತೀರಿ ಗ್ರಾಂಟೆಡ್ ಲ್ಯಾಂಡ್ ಅಂತ. ಆದ್ದರಿಂದ ಈಗೇನಿಲ್ಲ, ಇದು it's A very ಸರಳವಾದ ವಿಚಾರ ನಮ್ಮ ಕ್ಯಾಬಿನೆಟ್ಗೆ. Delete the word granted land, use the word certain land. ಅಷ್ಟು ಮಾಡಿದರೆ ಆರು ಸಾವಿರ ಜನರಿಗೆ ಭೂಮಿ ಐವತ್ತು ಸಾವಿರ ಎಕರೆ ವಾಪಸ್ ಬಂದರು.
ಅಲ್ಲ, ಡಿ ಸಿಗೆ ಪವರ್ ಇಲ್ವಾ?
ಇಲ್ಲ, ಪಾಪ ಅವರೊಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಹೆಡ್.
ಅಲ್ಲ, ಡಿಸ್ಕ್ರಿಮಿನೇಷನ್ ಅವ್ರದ್ದೊಂದು ಕಮಿಟಿ ಇರುತ್ತಲ್ಲ ಅಲ್ಲಿ,
ಇಲ್ಲ ಇಲ್ಲ, ಅವರು ನಮ್ಮ ಜಿಲ್ಲೆಯಲ್ಲಿ ಹೆಡ್ ಗುಮಾಸ್ತರಿದ್ದಂಗೆ.
ಇಲ್ಲ ಇಲ್ಲ ಇಲ್ಲ, ಮಾಡೋಕ್ಕಾಗಲ್ಲ.
ಏನೂ ಆಗಲ್ಲ ಅಂತ.
ಇಲ್ಲ ಪ್ಲೀಸ್.
ನಾನು ನಾಲೆಜ್ ಪರ್ಪಸ್ ಕೇಳ್ತಿದ್ದೀನಿ. ಈಗ ಇಲ್ಲಿ ಏನಂದ್ರೆ ಕೇಂದ್ರ ಸರ್ಕಾರಕ್ಕೆ ಆ, ಇದು ಆ ಕ್ಯಾಪ್ ಏನು ಫಿಫ್ಟಿ ಪರ್ಸೆಂಟ್ ಇತ್ತು, ಅದನ್ನ ಅರವತ್ತೊಂಬತ್ತು ಪರ್ಸೆಂಟ್ ಏರ್ಸಕ್ಕೆ ನೈನ್ತ್ ಶೆಡ್ಯೂಲ್ಗೆ ತರಕ್ಕೆ ಜುಡಿಷಿಯಲ್ ರಿವ್ಯೂ ಇದಲ್ಲ ಅದಕ್ಕೆ ತರಕ್ಕೆ.
ಹೌದು ಹೌದು, ತಮಿಳ್ನಾಡು. ಹೌದು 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 ಹೌದು, you are right.
So ಅಲ್ಲಿ ಒಂಬತ್ತನೇ ಶೆಡ್ಯೂಲ್ ಸೇರಿಸಿದೆ ಅಂದ್ರೆ ಅದು ಆಲ್ ಎಲ್ಲ ಸ್ಟೇಟ್ಗೂ ಯೂನಿಯನ್
ಅಷ್ಟೇ ಹೇಳ್ರಪ್ಪ, ಬೇಡ ಸಾಕು,
ಇಲ್ಲ
ಟೆರಿಟರೀಸ್ಗೂ ಅನ್ವಯ ಅನ್ವಯ ಆಗ್ತಿಲ್ಲ,
ಡೈವರ್ಟ್ ಮಾಡೋದು.
ಇಲ್ಲ, ಅನ್ವಯ ಆಗಲ್ಲ, ತಮಿಳ್ನಾಡು ಮಾತ್ರ,
ಕೇವಲ ತಮಿಳ್ನಾಡಿಗೆ ಮಾತ್ರ. ಓಕೆ.
ಯಾವ ರಾಜ್ಯ ಹೋಗುತ್ತೋ ಅದಕ್ಕೆ ಮಾತ್ರ.
ಆರು ಮಾತ್ರ. ಇದು ಬಹಳ ಸರಳವಾದ ವಿಚಾರ ನೋಡಿ.
ಸರ್ಕಾರ
ಬಾಲಾಜಿ ಅರವತ್ತ್ಮೂರನೇ ಇಸ್ವಿಲಿ ಮಾಡಿರೋ ಜಡ್ಜ್ಮೆಂಟ್, ಅರವತ್ತ್ಮೂರು ಅರವತ್ತ್ಮೂರರಲ್ಲಿ ಯಾರು ಕೆಂಗಲ್ ನಿಲ್ಲಿಂಗಪ್ಪನವರು ಆ ಕಾಲದಿಂದ ಇದನ್ನು ಹಾಗೇ ಬಿಟ್ಕೊಂಡು ಬಂದಿದ್ದಾರೆ. ಅದು ಪ್ರತಿ ಸರಿ ಅದು ದೊಣ್ಣೆ ತಗೊಂಡು ಹೊಡಿತಾನೆ ಇರುತ್ತೆ ನಮಗೆ.
ಸರ್ಕಾರ ಯಾಕೆ ಬದಲಾವಣೆ ಮಾಡೋದು?
ಹೊಡೆಸ್ಕೊಳ್ಳೋರು ಯಾರು ಅಂದರೆ ಎಸ್ ಸಿ ಎಸ್ ಟಿಗಳು. ಓಟ್ ಹಾಕೋರು ಯಾರು ಇವರಿಗೆ? ಎಸ್ ಸಿ ಎಸ್ ಟಿಗಳು. ಹೊಡೆಸ್ಕೊಳ್ಳೋರು ಯಾರು? ಎಸ್ ಸಿ ಎಸ್ ಟಿಗಳು. ಇದು ಪರಿಸ್ಥಿತಿ. A very good question sir, your question is very good question.
ಅದೇನೋ ಕೇಳ್ತಾ ಇದ್ರಲ್ಲ.
Sir, ಈಗ P T S L P T C L ಕಾಯ್ದೆ ನೀವು ಹೇಳಿದ್ರಲ್ಲ, ಈಗ ಪಾಪ ಭಾಳಷ್ಟು ಜನ ಆ ಕಾಲದಲ್ಲೇ ತೊಗೊಂಡಿದ್ದಾರೆ.
ಹೌದು,
ಏನೋ ತೋಟ ಗೀಟ ಮಾಡಿಕೊಂಡು ಅವರು ಪಾಪ ಜನಗಳು ಸಾಕಷ್ಟು ಅವ್ರನ್ನ ಅನುಭವಿಸ್ತಾ ಇದ್ದಾರೆ.
ಹಾಂ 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 ಹಾಂ, ಓಕೆ.
ಈಗ ನಿಮ್ಮವ್ರು ಯಾರೋ ಆವಾಗ ಕಷ್ಟದಲ್ಲಿ ಯಾರೋ ಒಂದು ಯಾವುದಕ್ಕೋ ಒಂದು ಆವತ್ತಿನ ರೇಟ್ ಎಷ್ಟಿದೆ ಅಷ್ಟು ಇದರಲ್ಲಿ ಮಾರಾಟ ಮಾಡಿರ್ತಾರೆ, ಆ ರೇಟಲ್ಲಿ ಅವ್ರು ತಗೊಂಡಿರ್ತಾರೆ.
ಹ್ಞೂ
ಈಗ ಪಾಪ ಅವ್ರು ಅನುಭವಿಸ್ತಾ ಇರ್ತಾರೆ. ಈಗ ಬಂದು ಮತ್ತೆ ನಮ್ಗೆ ಆ ಮರಳಿ ಜಮೀನು ಕೊಡೋದ್ರೆ ಅದು ಇದು ಎಷ್ಟು ಮಟ್ಟಿಗೆ ಇದೆಲ್ಲ ನಿಮ್ಮ
ಹ್ಞೂ ಅಲ್ಲಲ್ಲ ಅಲ್ಲ, ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಗುತ್ತೆ. ಬಟ್ ಒಂದು ಪಾಯಿಂಟ್ ನಿಮ್ಗೆ ಹೈಲೈಟ್ ಮಾಡೋಕ್ಕೆ ಬಯಸ್ತೀನಿ.
ಯಾಕಂದ್ರೆ ಈ ಪ್ರಕರಣ ಯಾಕೆ ಹೇಳ್ತಂದ್ರೆ ಇದೇ ಈ ಪ್ರಕರಣ ಸಂಬಂಧಪಟ್ಟಂಗೆ ಮೊನ್ನೆ ಹೈಕೋರ್ಟಲ್ಲಿ ಭದ್ರಾವತಿಯವರೊಬ್ಬರು ಪಾಪ ನೂರಾರು ಎಕರೆ ತೋಟ ಇರೋರು.
ಆ ಹಳೆಯ ರೇಟಿನ ಪ್ರಕಾರ ಓಕೆ ಓಕೆ ನನ್ನ ನನ್ನ ಒಂದು ಎಕ್ಸ್ ನನ್ನ ಎಕ್ಸ್ಪ್ಲನೇಷನ್ ಕೇಳ್ಕೊಬಿಡಿ, listen to my explanation.
ಏ ಈ ಕಡೆ
Karnataka government ಏನು ಮಾಡಿದೆ ಪಿ ಟಿ ಸಿ ಎಲ್ನಲ್ಲಿ ಕಾಯ್ದೆ ಅದನ್ನು ಹೇಳ್ಬಿಡ್ತೀನಿ. First of all, landless S ಸಿಗೆ ಜೀತ ಮಾಡ್ತಾ ಇರೋವನಿಗೆ ಅವನ ಕಾಲ ಮೇಲೆ ನಿಂತ್ಕೊಳ್ಳಿ ಅಂತ ಹೇಳಿ ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ ಆ ಭೂಮಿ ಸರ್ಕಾರ ಕೊಡ್ತು. ಅದರಲ್ಲಿ ಒಂದು ಕಾನೂನು ಮಾಡಿದೆ, ನೋಬಡಿ should purchase, ಇದನ್ನು ಪರ್ಚೇಸ್ ಮಾಡೋದೇ ಕ್ರೈಮ್ ಅಂತ ಪಿ ಟಿ ಸಿ ಎಲ್ನಲ್ಲಿ ಕಾನೂನು ಮಾಡಿದೆ. ಅದೇ ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಮತ್ತೊಂದು ಸೆಕ್ಷನ್ ಹಾಕಿದ್ದಾರೆ. ಆ ಕಾನೂನು ಮಾಡಿರೋದು ಉದ್ದೇಶ ಪರ್ಚೇಸ್ ಮಾಡೋದು ಅಪರಾಧ ಅಂತ ಗೊತ್ತಾಗಲಿ, ಮತ್ತೆ ಪರ್ಚೇಸ್ ಮಾಡಿದವ್ರಿಗೆ ಜೈಲ್ಗೆ ಹಾಕಿ ಅಂತ ಕಾನೂನಿದೆ. ಇದೆರಡನ್ನೂ ಓದಿ ಓದಿ ಇವನು ಐವತ್ತು ಲಕ್ಷ ರೂಪಾಯಿ ಭೂಮಿನ ಐದು ಸಾವಿರ ರೂಪಾಯಿ ಪರ್ಚೇಸ್ ಮಾಡ್ತಾನೆ ಅಂದರೆ ಅವನ ಬಡತನ, ಅಸಹಾಯಕತೆ, ದುರುಪಯೋಗ ಒಂದು. ಆದ್ದರಿಂದ ಫೌಂಡೇಶನ್ನೇ ಸರಿ ಇಲ್ಲದೆ ಇರೋಲ್ಲಿ ಮೇಲೆ ನಾನು ಹತ್ತನೇ ಮಾಡಿದ್ದೀನಿ, ನನ್ನ ಸೇವ್ ಮಾಡಿ ಅಂದರೆ ಹೆಂಗಾಗುತ್ತೆ? ಫೌಂಡೇಶನ್ನೇ ವೀಕ್ ಇದೆ. Purchase itself is illegal.
Sir, ಅವ್ರು ಹೇಳ್ತಾರೆ one twenty years after they can sale the property ಅಂತ ಹೇಳ್ತಾರೆ ಸರ್. ನಿಮ್ಮವರೇ ಹೇಳ್ತಾರೆ till twenty years, ಟ್ವೆಂಟಿ ಇಪ್ಪತ್ತು ವರ್ಷ you can keep that property, after that you can sale that property ಅಂತ ಹೇಳ್ತಾರೆ ನಿಮ್ಮವರೇ ಹೇಳ್ತಾರೆ.
ಏನು? ಹಾಂ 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 ಅದು ಕಾನೂನಲ್ಲಿ ಹೇಳುತ್ತೆ, ಪಿ ಟಿ ಸಿ ಎಲ್ ಕಾನೂನಲ್ಲಿ take the permission of the government
D C
and sell. Sell ಮಾಡುವಾಗ ಒಂದು ಕಂಡೀಷನ್ ಹಾಕಿದ್ದಾರೆ ಅಲ್ಲ, ಆಲ್ಟರ್ನೇಟಿವ್ ಭೂಮಿ ಖರೀದಿ
ಉದ್ದೇಶ.
ಕೊಡು ಕೊಡಬೇಕು ಕೊಡಬೇಕು.
ಮಾಡಬೇಕು ಇವರು. ಆಲ್ಟರ್ನೇಟಿವ್ ಗೌರ್ಮೆಂಟ್ ಭೂಮಿ ಖರೀದಿ ಮಾಡಿ ಇದನ್ನು ಸೇಲ್ ಮಾಡುವಂತ. ಫಾರ್ ಎಕ್ಸಾಂಪಲ್, ಬರಡು ಭೂಮಿ ಕೊಟ್ಟಿದ್ದಾರೆ ಗೌರ್ಮೆಂಟ್ನವರು. ಇಲ್ಲಿ ಅವನು ಅರ್ಧ ಎಕರೆ ಬೆಂಗಳೂರಲ್ಲಿ ತಗೊಂಡು ಜಾಯಿಂಟ್ ವೆಂಚರ್ ಮಾಡಿ ಹತ್ತು ಮಹಡಿ ಕಟ್ಟಿಸೋದು ಒಂದು ಅಂದಾಜು ಇರುತ್ತೆ ಒಬ್ಬ ಬಡವನಿಗೆ. ಯಾಕೆ ಅವನು ಉದ್ಯಮಿ ಆಗಬಾರ್ದು? ಬರಡು ಭೂಮಿಯನ್ನು ಮಾರಿ ಈ ಭೂಮಿ ತಗೊಂಡು ಮಾಡ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. Alternative he should buy. ಇಲ್ಲದೇ ಇದ್ದರೆ ಅದು ಕಾನೂನಲ್ಲಿ ನಿಲ್ಲೋದಿಲ್ಲ, ಲೀಗಲೈಸ್ ಆಗೋದಿಲ್ಲ. Very good question, your question is very good.
Without the permission no nobody can sale that.
This is the idea. Barren land, sell it, buy a very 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 good commercial land ತಗೋ, ಇನ್ನೂ ಅಭಿವೃದ್ಧಿ ಆಗುವ
ಈಗ ಆಶ್ರಯ ಸೈಟು, ಬಿ ಡಿ ಎ ಸೈಟ್ಗಳಿಗೂ ಕೂಡ ಅನ್ವಯ ಆಗುತ್ತೆ. ಇಷ್ಟು ವರ್ಷದವರೆಗೂ ಪರಭಾರೆ ಮಾಡೋಂಗಿಲ್ಲ, ಮಾರಂಗಿಲ್ಲ ಅಂತ.
ಆ ಸೈಟ್
ಅನ್ವಯ ಆಗುತ್ತೆ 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 ಸೈಟ್ಸ್ಗೂ ಅನ್ವಯ ಆಗುತ್ತೆ. ಬಟ್ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ರಲ್ಲ, ಹಳೆ ಕಾಲದ ರೇಟ್ ಪ್ರಕಾರನೇ ಕೊಟ್ಟವ್ರೆ ಅಂತ.
ಯಾಕೆ ಕೇಳ್ತಾರೆ?
ಅಲ್ಲ, ಹಳೆ ಕಾಲದ ರೇಟು ಐವತ್ತು ಸಾವಿರ ಇದೆ, ಕೊಟ್ಟಿರೋದು ಇನ್ನೂರು ರೂಪಾಯಿ. ನನ್ನ ಹತ್ರ ಸೇಲ್ ಡೀಡ್ ಇದೆ.
ಅದು ಬರೆದಿರೋದ ಕಾರಣ ಏನು? ನನ್ನ ತಂಗಿಗೆ ಮದುವೆ ಮಾಡಲು, ನನ್ನ ತಾಯಿಗೆ ಕ್ಯಾನ್ಸರ್ ಚಿಕಿತ್ಸೆಗಾಗಿ.
ರೀಸನ್.
ಹೌದು, ಅಲ್ಲ ಅದು ನಿಜನೂ ಸತ್ಯವಾಗ್ಲೂ ಅಂಥ ಪರಿಸ್ಥಿತಿ ಇದೆ.
ನಿಜಾನ.
ಇನ್ನೊಂದು ಯಾವುದೋ ಸೇಲ್ ಡೀಡ್ ನೋಡಿದೆ, ನನ್ನ ಮಗಳು ರೇಪ್ ಆಗಿಬಿಟ್ಟವಳು, ಅವಳಿಗೆ ಮದುವೆ ಮಾಡಬೇಕು, ಅದಕ್ಕೆ ಇದು ಮಾಡ್ತಾ ಇದ್ದೀನಿ. ನನ್ನ ಮಗಳು ಮದುವೆ ಆಗೋದು ಮುಖ್ಯ, ಈ ಜಮೀನಲ್ಲ ಅನ್ನೋದು. ಅವನು ಹಾಗೆ ಬರ್ಸ್ಬಿಟ್ಟಿದ್ದಾನೆ.
ಇವ್ರು ಎಜುಕೇಟೆಡ್ ಆಗದೆ ಇರೋದ್ರಿಂದ ಆ ಥರದ್ದೆಲ್ಲ ಪಾಪ.
ಎಜುಕೇಟೆಡ್ ಅಲ್ಲ, ಅದು ಪಾವರ್ಟಿ, ಬಡತನ ಬಡತನ.
ಬಡತನ
Any more questions please? ಭಾಳ ಒಳ್ಳೆ ಕ್ವಶನ್ಸ್ ನೀವೆಲ್ಲ ಕೇಳಿದ್ರಿ ಈಗ, ವೆರಿ ಗುಡ್ ಕ್ವಶನ್ಸ್.
ಸೊ ಈ ದಲಿತ ಜಮೀನು ತುಂಬ ಬಲಾಢ್ಯ ದಲಿತರ ಕಬ್ಜಾ ಮಾಡಿದಾರಲ್ಲ, ಅವ್ರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಅದಕ್ಕೇನು ಆ್ಯಕ್ಷನ್ ಏನು ಆಗ್ತಾ ಇಲ್ಲ.
ಅವ್ರಿಗೂ ಪನಿಷ್ ಆಗಬೇಕು. ಬಲಾಢ್ಯರು ಕಬ್ಜಾ ಮಾಡಿದರೆ ಬಡವ್ರದ್ದು ಪನಿಷ್ಮೆಂಟ್ ಆಗಲೇಬೇಕು.
ಸರ್ಕಾರ ಮಾಡಬೇಕಲ್ವಾ?
ಕ್ಯಾಸ್ಟ್ ವಿಚಾರ ಬರಲ್ಲ ಇಲ್ಲಿ.
ಸರ್, ಇಮಿಡಿಯೇಟ್ ಸಿಚುವೇಶನ್ ಆಗಿರುತ್ತೆ ಸರ್.
ಬಲಾಢ್ಯರು ಎಲ್ಲರಿಗೂ
ಐವತ್ತು ಸಾವಿರದ ಐದು ಸಾವಿರ ಕೊಟ್ಬಿಟ್ಟು ಪ್ರೆಷರ್ ಹಾಕ್ಬಿಟ್ಟು ಅವ್ರ ಹತ್ರ ಬರ್ಸ್ಕೊಂಡಿರ್ತಾರೆ
ಹೌದು, ರಿಯಲಿ
ಹೌದೌದು,
ಅವರವರೇ.
ಹೌದು, ಅದು ಕೂಡ ಪನಿಷಬಲ್ಲೇ,
ದಲಿತರ ಭೂಮಿನ ದಲಿತರು ಕೊಂಡ್ಕೊಂಡ್ರು ಕೂಡ ಪನಿಷಬಲ್.
ಪನಿಷಬಲ್. ಕೊಂಡ್ಕೊಳ್ಳೋ ದಲಿತರದ್ದು ಹೇಳಲ್ಲ ಇತಿಹಾಸ. ಕೊಂಡ್ಕೊಳ್ಳೋ ದಲಿತರೆಲ್ಲ ಬ್ಲ್ಯಾಕ್ ಮನಿ ಇರೋ ಅಂತ I A S K ಎಸ್ನವರು, ನೇರವಾಗಿ ಹೇಳ್ತಾ ಇದ್ದೀನಿ ನಾನು, ಅವರೇ ಕೊಂಡ್ಕೊಳ್ಳೋದು. ಬಡವರು ಎಸ್ ಸಿ ಎಸ್ ಟಿ ಭೂಮಿ.
ನಮ್ಮ ಕರ್ನಾಟಕದ ಸರ್ಕಾರದ ಮಿನಿಸ್ಟರ್ಗಳೆಲ್ಲ ಈ amendment ಚೇಂಜ್ಗೆ
ನೀವು I A S officer ಅಂತ ಹೇಳ್ತಿದ್ದೀರಾ, ಮಿನಿಸ್ಟರ್ಗಳಲ್ಲಿ ಡೈರೆಕ್ಟ್ ನಾವೇ ಹೇಳ್ತೀವಿ ಇವಾಗ.
ನೀವು ಹೇಳಿದ್ದು ನನಗೆ ಇನ್ನೂ ಸಂತೋಷ ಆಯಿತು. ನಾವು ಅಟ್ಯಾಕ್ ಮಾಡೋದು, ನೀವು ನಮಗೆ ಸಹಾಯ ಮಾಡ್ತಾ ಇದ್ದೀರಿ.
ಅದೇ ಆ ಚೇಂಜಿಗೆ ಒಪ್ಪಿದಾರಾ ಇಲ್ವಾ ಅನ್ನೋದು ಎರಡು ಸಾವಿರದಿಂದ ಕ್ವಶನ್ ಕೇಳ್ತಾನೆ ಇದ್ದಾರೆ.
ಈಗ ತಿದ್ದುಪಡಿ ಇದೆ ಮೇಡಮ್, ಒಪ್ತಾ ಇದ್ದಾರೆ.
ಆವಾಗ ಹಾಂ ತಿದ್ದುಪಡಿಗೆ ಒಪ್ಪಿದಾರಾ?
ಇಲ್ಲ, ಇನ್ನೂ ಫೈನಲ್ ಆಗಿಲ್ಲ.
ಮಾಡಿ ಅಂತ ಇವ್ರು ಒತ್ತಾಯ ಮಾಡ್ತಾರೆ.
ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮೂವತ್ತೊಂದು ಜಿಲ್ಲೆಯಲ್ಲೂ ಮನವಿ ಕೊಟ್ಟಿದ್ದಾರೆ. ಈಗ ಅಣ್ಣಯ್ಯನವರು ಮಂಜುನಾಥ್ ಅವರು ತಗೊಂಡಿರೋದು ಏನು ಅಂದರೆ, ಡೈರೆಕ್ಟ್ ಸ್ಟೇಟ್ ಲೆವೆಲ್ನಲ್ಲಿ ಒಂದು ಎಜುಕೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಂಟನೇ ತಾರೀಕು ಶುರು, ಇದು ಸೆಮಿನಾರಿಂದ ಶುರು, ಚಳುವಳಿ ಮುಂದಕ್ಕೆ ಹಬ್ಬುತ್ತಿದೆ
ಆಡೋ ತನಕನು.
ಮಾಡೋ ತನಕನು ತಿದ್ದುಪಡಿ ಮಾಡಿ ಮುಗಿಸ್ಬೇಕು. ಮತ್ತು ಹೈಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಬೇಕು, ಯಾವುದು ರಿಸರ್ವೇಷನ್ ಪ್ರೊಟೆಕ್ಷನ್. ಆಯ್ತು, ನಾವು ಬರೀ ಎಸ್ ಸಿ ಎಸ್ ಟಿಗೆ ಏರಿಸಿ ಅಂತ ಕೇಳ್ತಾ ಇಲ್ಲ, ಒ ಬಿ ಸಿಗೂ ಏರಿಸಿ, ಮೈನಾರಿಟೀಸ್ಗೂ ಏರಿಸಿ. ಎಪ್ಪತ್ತೈದು ಆಗುತ್ತೆ, ಎಪ್ಪತ್ತೈದಕ್ಕೆ ಏರಿಸಿ ಅಂತಲೇ ನಾವು ಮೋದಿಯವ್ರಿಗೂ ಸಿದ್ದರಾಮಯ್ಯನವ್ರಿಗೂ ಹೇಳ್ತಾ ಇದ್ದೀವಿ. ಜಾತಿ ಜನಗಣತಿ ಮಾಡಿ ಏರಿಸ್ಬಿಡಿ, ಗಿವ್ ಜಸ್ಟಿಸ್. ಮೋದಿಯವರು ಅಪ್ಪರ್ ಕ್ಯಾಸ್ಟ್ ಬಡವರಿಗೆ ರಿಸರ್ವೇಷನ್ ಕೊಟ್ಟಿದ್ದಾರಲ್ಲ, we are not against it.
ಅಬ್ಬೋ
E W S.
Upper caste poor people, they are also human beings.
ಆಮೇಲೆ ಎಲ್ಲ ಜಿಲ್ಲೆಗಳಿಂದ ಡಿ ಸಿಗೆ ಮನವಿ ಕೊಟ್ಟು ಸರ್ಕಾರದ ಮೇಲೆ
ಪಾಂಪ್ಲೆಟ್ ಪಾಂಪ್ಲೆಟ್ ಎತ್ಕೊಂಡು
ಹೌದು ಹೌದು, ಅದು ಅಣ್ಣಯ್ಯನವ್ರ ಕರೆ ನೀವು ಹೇಳಿ
ಒತ್ತಾಯ ತಗೊಂಬರ್ತಾ ಇದ್ರು.
Sir, ಹೋರಾಟದ ಸ್ವರೂಪ ಯಾವ ರೀತಿ ಇರುತ್ತೆ?
ಸರ್. ಈಗ ಸೆಮಿನಾರಿಂದ ಶುರು ಆಗ್ತಾ ಇದೆ,
ಎಲ್ಲ ಜಿಲ್ಲಾವಾರಲ್ಲೂ ಕೂಡ ಮಾಡ್ಬೇಕಂತ ಇದೆ
ಸೆಮಿನಾರಿಂದ ಸ್ಟಾರ್ಟ್
ಸೆಮಿನಾರಿಂದ ಶುರುವಾಗಿ
ತೀರ್ಮಾನ ಮಾಡಿದ್ದಾರೆ.
ಸೆಮಿನಾರಿಂದ ಸ್ಟಾರ್ಟ್ ಮಾಡ್ತೀರಿ. ಈಗ ಈಗ ವಿಚಾರ ಮಂಡನೆ ಆಗ್ಬೇಕಲ್ವಾ?
ಆಮೇಲೆ ಧರಣಿ.
ಸರ್, ಈಗ ಸರ್ಕಾರದಲ್ಲಿ ನೇಮಕಾತಿನೇ ಇಲ್ಲ,
ಎಲ್ಲರಿಗೂ.
ಹಾಂ,
ಎಲ್ಲ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾ ಇರ್ತಾರೆ.
ಹೌದು.
ಮೀಸಲಾತಿ ಜಾಸ್ತಿ ಮಾಡಿ ಯಾರು ಜಾಬ್ ಕೊಡ್ತಾರೆ?
ಇಲ್ಲ, ಈಗ ಎಷ್ಟು ಜಾಬ್ ಕೊಡ್ತಾ ಇದ್ದಾರೆ ಅಷ್ಟು ಜಾಬನ್ನಾದರೂ ರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಗುರಿ. You are right.
ಈಗ ಪ್ರತಿ ವರ್ಷ ಎಷ್ಟು ಜನ
ನೀವು ನೀವು ಹೇಳೋದು ಸರಿ ಇದೆ. ಎಷ್ಟು ಜಾಬ್ ಕೊಡ್ತಾ ಇದ್ದಾರೋ ಸ್ಮಾಲ್ ಪೋರ್ಷನ್ ಅದನ್ನೇ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಹೋರಾಟ.
ಸರ್, ಈಗ ಪ್ರತಿ ವರ್ಷ ಎಷ್ಟು ಜನ ರಿಟೈರ್ಡ್ ಆಗ್ತಾರೆ, ಅದು ಮತ್ತೆ ರಿಕ್ರೂಟ್ಮೆಂಟ್ ಆಗಲ್ಲ, ರಿಟೈರ್ಮೆಂಟ್ ನಡೀತಾನೆ ಇದೆ.
ಹಾಂ,
ಅದು
ಇಲ್ಲಿಡು ಇಲ್ಲಿಡು,
ಅದು ಸಪ್ರೇಟ್ ಇಶ್ಯೂ.
ಹಾಂ.
ಸಪ್ ಖಾಲಿ ಜಾಗವನ್ನು ಭರ್ತಿ ಮಾಡಿ ಅನ್ನೋದೇ ಸಪ್ರೇಟ್ ಇಶ್ಯೂ.
ಎಲ್ಲ ಹೋಗ್ತಾರೋ.
ನಾವು ಒಂದೇ ಸರಿ ಎಲ್ಲ ಇಶ್ಯೂನು ಹೇಳಿಬಿಟ್ರೆ ಪ್ರೆಸ್ ಮೀಟ್ ಇಡೀ ಸಾಯಂಕಾಲ ಐದೂವರೆವರೆಗೂ ಆಗುತ್ತೆ.
ಅಯ್ಯೋ, ಮಾತಾಡ್ತಾ ಹೋದ್ರೆ ಇದು ದಿವಸ ಗಟ್ಟಲೆ ಆಗ್ತದೆ, ಸುಮ್ಮನೆ ಕೆಟ್ಟ ಮಾಡ್ಕೊಂಡು.
ಇವಾಗ ಅದಕ್ಕೆ ಲಿಮಿಟ್ ಮಾಡಿರೋದು ಎರಡು ಸಮಸ್ಯೆ ಅಷ್ಟೇ. ಅಣ್ಣ ಅಣ್ಣಯ್ಯನವರು ಎರಡು ಸಮಸ್ಯೆ ಫೋಕಸ್ ಮಾಡಿದ್ದಾರೆ. Thank you very much.
ಹಾಂ
ಸರ್, ನೀವು ಒಂದು ಮಾತಂದ್ರಿ
ಹಾಂ,
ಹಾಂ,
ಒಂದು ಮಾತಂದ್ರಿ ಕೊಂಡ್ಕೊಳ್ಳೋ ದಲಿತರಲ್ಲ I S I P S ಅಂತ. ರಾಜಕಾರಣಿಗಳು ಇಲ್ವಾ ಅದರಲ್ಲಿ?
ಇದ್ದಾರೆ ಇದ್ದಾರೆ ಇದ್ದಾರೆ.
ಇದ್ದಾರೆ, ಎಲ್ಲರೂ ಇದ್ದಾರಪ್ಪ ಇಲ್ಲಿ,
ನಿಮ್ಮ ಬಾಯಲ್ಲಿ ಬರಲಿ ಅಂತ ನಾನು ಸುಮ್ಮನೆ ಇದ್ದೇನೆ. ಇದ್ದಾರೆ ಇದ್ದಾರೆ.
ಎಲ್ಲರೂ ಇದ್ದಾರೆ.
ಅದು ಅಪರಾಧನೇ, ಅದು ಕೂಡ ಅಪರಾ ಪಿ ಡಿ ಸಿ ಎಲ್ ಕಾಯ್ದೆ ಹೇಳುತ್ತೆ brother, P D C L ಕಾಯ್ದೆ ಹೇಳುತ್ತೆ, ಕೊಂಡ್ಕೊಂಡಿರೋನು ಎಸ್ ಸಿ ಎಸ್ ಟಿ ಆದ್ರೂ ಅದನ್ನು ರದ್ದು ಮಾಡಿ ಅಂತಾನೆ ಹೇಳುತ್ತೆ.
ಈಗ ಇದ್ದಾರೆ.
ನೋಡಿ ಎಷ್ಟು ಫೇರ್ ಇದೆ ಕಾನೂನು, ತುಂಬ ಫೇರ್ ಆಗಿದೆ.